kushtagi ಪಟ್ಟಣದಲ್ಲಿ ಪ್ರತಿ ವರ್ಷ ಆಗಸ್ಟ್ 15ರಂದು ಆಯೋಜಿಸುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಕಳೆ ಹೆಚ್ಚಿಸಲು ಮುಂಬರುವ ವರ್ಷದಿಂದ ಸಂತೆ ಬಯಲಿನಲ್ಲಿ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗುವುದು ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. ಪಟ್ಟಣದ ಬನ್ನಿಕಟ್ಟೆ ಬಳಿಯ ಸಂತೆ ಬಯಲಿನಲ್ಲಿ ಪುರಸಭೆ ವತಿಯಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತ ಗುರುವಾರ ಬೆಳಗ್ಗೆ ಸಾರ್ವಜನಿಕ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕರಲ್ಲಿ ಸ್ವಾತಂತ್ರ್ಯೋತ್ಸವ ಬಗ್ಗೆ ಸಂಭ್ರಮ ಕಡಿಮೆಯಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದ ಶಾಸಕ ದೊಡ್ಡನಗೌಡ, ಹಿಂದಿನ ದಿನಗಳಲ್ಲಿ ಸಂತೆ ಬಯಲಿನಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಮತ್ತಿತರೆ ರಾಷ್ಟ್ರೀಯ ಕಾರ್ಯಕ್ರಮಗಳ ನಿಮಿತ್ತ ಸಾರ್ವಜನಿಕ ರಾಷ್ಟ್ರ ಧ್ವಜಾರೋಹಣ ಸಂದರ್ಭದಲ್ಲಿ ಊರಿನ ಹಿರಿಯರು, ಕಿರಿಯರು ಹಾಗೂ ಮಹಿಳೆಯರು ಸ್ವ ಇಚ್ಛೆಯಿಂದ ಪಾಲ್ಗೊಂಡು ಸಂಭ್ರಮಿಸುತ್ತಿದ್ದರು. ಆಗ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಕ್ರೀಡಾ ಚಟುವಟಿಕೆಗಳನ್ನು ಅಂದಿನ ಸ್ಥಳೀಯ ಸಂಸ್ಥೆ ವತಿಯಿಂದ ಆಯೋಜನೆ ಮಾಡಿ ಸಾರ್ವಜನಿಕರನ್ನು ರಂಜಿಸಲಾಗುತ್ತಿತ್ತು. ಧ್ವಜಾರೋಹಣ ನಿಮಿತ್ತ ಏರ್ಪಡಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತಾಲೂಕು ಕ್ರೀಡಾಂಗಣದಲ್ಲಿ ಆಯೋಜಿಸುತ್ತಿರುವುದರಿಂದ ಸಾರ್ವಜನಿಕರಲ್ಲಿ ಆಸಕ್ತಿ ಕಡಿಮೆಯಾಯಿತು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಹಿಂದಿನ ಆ ಪರಂಪರೆ ಮರುಕಳಿಸಲು ಮುಂಬರುವ ವರ್ಷದಿಂದ ಸಂತೆಬೈಲಿನ ಸಾರ್ವಜನಿಕ ಧ್ವಜಾರೋಹಣ ಕಾರ್ಯಕ್ರಮವನ್ನು ಆಕರ್ಷಿಸಲು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ತೀರ್ಮಾನ ಕೈಗೊಳ್ಳೋಣ ಎಂದ ಶಾಸಕ ದೊಡ್ಡನಗೌಡ ಪಾಟೀಲ್, ಸಾರ್ವಜನಿಕರು ಕೂಡ ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಭಾಗವಹಿಸಿ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದ ಕಳೆ ಹೆಚ್ಚಿಸಬೇಕು ಎಂದು ಮನವಿ ಮಾಡಿದರು. ಈ ವೇಳೆ ಪುರಸಭೆ ಹಿರಿಯ ಸದಸ್ಯ GK Hiremath ಮಾತನಾಡಿ, ಕಾರ್ಯಕ್ರಮದಲ್ಲಿ ಸಾರ್ವಜನಿಕರ ಗೈರು ಹಾಜರಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ಅನೇಕ ಜನರ ತ್ಯಾಗ ಬಲಿದಾನಗಳನ್ನು ಮೂಲಕ ದೊರಕಿರ್ತಕ್ಕಂಥ ಈ ಸ್ವತಂತ್ರ
ಪುರಸಭೆ ಮುಖ್ಯಾಧಿಕಾರಿ ಧರಣೇಂದ್ರ ಕುಮಾರ್, ಸದಸ್ಯರಾದ ಮಹಂತೇಶ್ ಕಲಬಾವಿ, ಜಯತೀರ್ಥ ಆಚಾರ್, ಅಂಬಣ್ಣ ಭಜಂತ್ರಿ ಹಾಗೂ ಸಿಬ್ಬಂದಿ, ಪೌರ ಕಾರ್ಮಿಕರು ಹಾಜರಿದ್ದರು.
ಉಳಿಸ್ಕೊಂಡು ಮತ್ತು ಅದನ್ನು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಬಹುದೊಡ್ಡ ಕರ್ತವ್ಯ ಇವತ್ತಿನ ದಿನ ಎಲ್ಲರ ಮೇಲಿದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಬೇಕಾಗಿದೆ. ಯಾಕಂದ್ರೆ ಸ್ವತಂತ್ರ ನಮಗೆ ಬಹಳ ಸರಳ ಸಿಕ್ಕಿದೆ ಅಂತ ನಾವೆಲ್ಲರೂ ಕೂಡ ಭಾವನೆ ಮಾಡಿದ್ದೇವೆ. ಇತಿಹಾಸದ ಪುಟಗಳನ್ನು ನಾವೆಲ್ಲರೂ ಕೂಡ ತಿರುವಿ ಹಾಕಿದಾಗ ನೋವಿನ ಸಂಗತಿಗಳನ್ನು ಭಾಳಷ್ಟು ನಾವು ಅದರಲ್ಲಿ ಓದ್ತೇವೆ. ಮುಂದಿನ ಪೀಳಿಗೆ ಸ್ವತಂತ್ರವಾಗಿರಬೇಕು, ಅವರ ಬದುಕು ಹಸನಾಗಬೇಕು, ಬೇರೆಯವರ ದಾಸ್ಯದಿಂದ ಮುಕ್ತಿ ಹೊಂದಬೇಕು ಅಂತೇಳಿ ಅನೇಕ ಜನರು ಕೊಲೆಯಾಗಿದ್ದಾರೆ, ಕಣ್ಮರೆಯಾಗಿದ್ದಾರೆ. ಬಹಳಷ್ಟು ಜನ ನನ್ನ ತಾಯಂದಿರ ಶೀಲಹರಣ ಮಾಡಿರ್ತಕ್ಕಂಥದ್ದು ಕೂಡ ನಾವು ಅದರಲ್ಲಿ ಕಾಣ್ತೀವಿ ನಿಜಾಮರ ಆಳ್ವಿಕೆಯಲ್ಲಿ.
ಆದರೆ ಇವತ್ತು ಅತ್ಯಂತ ಸಂಭ್ರಮದಿಂದ ನಡಿಬೇಕಾಗಿರ್ತಕ್ಕಂಥ ಸ್ವತಂತ್ರ ದಿನೋತ್ಸವ ನಮ್ಮ ಪಾಡಿಗೆ ನಾವು ತನ್ನ ಪಾಡಿಗೆ ತಡೀತಾ ನಮ್ಮ ಪಾಡಿಗೆ ನಾವು ಇರ್ತೇವೆ ಅಂತಕ್ಕಂಥ ಭಾವನೆ ಒಳಗೆ ನಾವು ಇರ್ತಕ್ಕಂಥದ್ದು ನಾವು ಕಾಣ್ತೇವೆ. ಈಗ ಆಗಬಾರ್ದು ಅಂತಲೇ ಇವತ್ತು ಈಗಾಗಲೇ ಜಿ.ಕೆ. ಹಿರೇಮಠ ಹೇಳಿದಾಗೆ ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಹರ್ ಘರ್ ತಿರಂಗ ಅಂತಕ್ಕಂಥ ಅಭಿಯಾನದ ಮೂಲಕ ಪ್ರತಿ ಮನೆ ಮನೆ ಮೇಲೂ ಕೂಡ ಧ್ವಜವನ್ನು ಆರಿಸಬೇಕು ಅಂತಕ್ಕಂಥದ್ದನ್ನು ಇವತ್ತು ಕರೆ ಕೊಟ್ಟಿರ್ತಕ್ಕಂಥದ್ದು. ವರ್ಷ ಪೂರ್ತಿ ನಾವು ಏನೇ ಮಾಡಿದ್ರು ಇವತ್ತೊಂದು ದಿವಸ ಮಾತ್ರ ನಮ್ಮ ದೇಶಕ್ಕಾಗಿ, ನಮ್ಮ ಸ್ವಾಭಿಮಾನಕ್ಕಾಗಿ ನಾವೆಲ್ಲವನ್ನೂ ಕೂಡ ಧ್ವಜದ ಮೇಲೆ ಆ ಭಕ್ತಿ, ಆ ಭಾವನೆ ಇಡಬೇಕು ಅಂತಕ್ಕಂಥದ್ದು ಅದರ ಆಶಯ. ಹಾಗಾಗಿ ಮುಂದಿನ ಪೀಳಿಗೆಗೆ ನಾವು ಕೊಡಬೇಕಾಗಿದ್ದ ಬಹುದೊಡ್ಡ ಕೊಡುಗೆ ಅಂತೇಳಿದ್ರೆ ದೇಶಾಭಿಮಾನ. ದೇಶಾಭಿಮಾನವನ್ನು ನಾವೆಲ್ಲರೂ ಕೂಡ ಉಳಿಸಿ ಬೆಳೆಸಿಕೊಳ್ಳೋದ್ರ ಮೂಲಕ ನಮ್ಮ ಹಿರಿಯರು ನಮಗೆ ಕೊಟ್ಟಿರ್ತಕ್ಕಂಥ ತ್ಯಾಗ ಬಲಿದಾನಗಳ ಮೂಲಕ ಕೊಟ್ಟಿರ್ತಕ್ಕಂಥ ಈ ಸ್ವತಂತ್ರವನ್ನು ಗೌರವಿಸೋಣ, ಪ್ರೀತಿಸೋಣ, ಜೊತೆಗೆ ಮುಕ್ತವಾಗಿ ನಾವೆಲ್ಲರೂ ಕೂಡ ಆಚರಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅವರಿಗೆ ಮೀಸಲು ಅಂತಕ್ಕಂಥದ್ದು ಆಗದೇನೆ ನಮ್ಮೆಲ್ಲರ ಕರ್ತವ್ಯನೂ ಕೂಡ ಅಂತೇಳಿ ನಾವು ಭಾಗವಹಿಸೋಣ. ಈಗಾಗಲೇ ಅದರ ಹೇಳಿದಾಗ ಮುಂದಿನ ದಿನಮಾನಗಳಲ್ಲಿ ಹೆಚ್ಚು ಜನಗಳನ್ನು ಸೇರ್ತಕ್ಕ ಹಿಂದೆ ಇತ್ತು, ಇಲ್ಲಿ ಭಾಳಷ್ಟು ಅದ್ಧೂರಿಯಾಗಿ ಆಗ್ತಾ ಇತ್ತು. ಆದರೆ ಅದು ಕ್ರೀಡಾಂಗಣಕ್ಕೆ ಶಿಫ್ಟ್ ಆದಮೇಲೆ ಇಲ್ಲಿ ಒಂಥರ ನೀರಸ ಮನೋಭಾವನೆ, ಕಾಟಾಚಾರಕ್ಕೆ ಆಗ್ತಾ ಇದೆ ಅನ್ನತಕ್ಕಂಥ ಭಾವನೆ ನಮ್ಮೆಲ್ಲರೂ ಕೂಡ ಬರ್ತದೆ. ನಾವು ಅದಕ್ಕೂ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಒಂದು ತೀರ್ಮಾನ ಮಾಡೋಣ. ಮುಂದಿನ ತೀರ್ಮಾನಗಳು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸೋದ್ರ ಮೂಲಕ ಆ ಹಳೆಯ ನೆನಪುಗಳನ್ನು ಮತ್ತೆ ಕಟ್ಟಿಕೊಳ್ತಕ್ಕಂಥ ಕೆಲಸನ ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮೆಲ್ಲರೂ ಕೂಡ ಮತ್ತೊಮ್ಮೆ 78 ವರ್ಷಗಳು ಗತಿಸಿ ಹೋಗ್ಬಿಟ್ಟು ಈಗಾಗಲೇ. ಯಾಕಂದ್ರೆ 75 ವರ್ಷದ ಸ್ವತಂತ್ರ ದಿನಾಚರಣೆ ಭಾಳಷ್ಟು ಅದ್ಧೂರಿಯಾಗಿ ಆಚರಣೆ ಮಾಡಿದ್ವಿ. ಮುಂಬರ್ತಕ್ಕಂಥ ಎಲ್ಲ ಸ್ವತಂತ್ರ ದಿನಾಚರಣೆಗಳು ಕೂಡ, ಯಾಕಂದ್ರೆ ನಮಗೆ ಎರಡು ಸ್ವತಂತ್ರ ದಿನಾಚರಣೆ, ಒಂದು ಆಗಸ್ಟ್ 15 ಆದರೆ ಮತ್ತೊಂದು ನಮ್ಮ ಪಾಲಿಗೆ ಅಂದರೆ ಕಲ್ಯಾಣ ಕರ್ನಾಟಕದ ಭಾಗಕ್ಕಿರ್ತಕ್ಕಂಥದ್ದು ಸೆಪ್ಟೆಂಬರ್ 17. ನಾವು ನಿಜಾಮರ ದಾಸ್ಯದಿಂದ ವಿಮುಕ್ತಿ ಹೊಂದಿ ನಾವೆಲ್ಲರೂ ಕೂಡ ಸ್ವತಂತ್ರ ಆಗಿರ್ತಕ್ಕಂಥದ್ದು. ಹಾಗಾಗಿ ನಮ್ಗೆ ವಿಶೇಷ ಅಂದರೆ ಎರಡು ದಿನಗಳು ಕೂಡ ಭಾಳ ವಿಶೇಷ ಅಂತ ನಾವು ಭಾವನೆ ಮಾಡಿಕೊಂಡು, ಅದ್ರ ಜೊತೆಗೆ ಜನವರಿ 26 ತಮ್ಗೆ ಗೊತ್ತಿದೆ ಗಣರಾಜ್ಯೋತ್ಸವ. ನಮಗೆ ನಾವು ಸಂವಿಧಾನವನ್ನು ರಚನೆ ಮಾಡಿಕೊಳ್ಳೋದ್ರ ಮೂಲಕ ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಮಹಾನ್ ಗ್ರಂಥ ಅಂತೇಳಿ ನಾವೆಲ್ಲರೂ ಕೂಡ ಭಾವನೆ ಮಾಡಬೇಕಾಗುತ್ತೆ. ಅದಕ್ಕೆ ನಮ್ಮ ದಾರಿದೀಪ, ನಮ್ಮೆಲ್ಲರೂ ಕೂಡ ಕಾನೂನಿನ ಮೂಲಕ ಬದುಕ್ತಕ್ಕಂಥ ಹಕ್ಕನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥವ್ರು ಮಾನ್ಯ BR Ambedkar ಅಂತಕ್ಕಂಥದ್ದು ಕೂಡ ಇದು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ.